Hi, welcome back to Sowmya Ganesh YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ I hope. ಏನಿದು ಅಂತ ನೋಡ್ತಾ ಇದ್ದೀರಾ? ಕೇಸರಿ ಬಾತ್. ವಾವ್, ಎಷ್ಟು ಚೆನ್ನಾಗಿ ಕಾಣ್ತಿದೆ ಕೇಸರಿ ಬಾತ್. ಹಾಗೆ ತಿನ್ನೋಣ ಅನ್ನಿಸ್ತಿದೆ ಅಲ್ವಾ? ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹೆವಿ ಸ್ವೀಟು ಇರಲಿಲ್ಲ, ನಾರ್ಮಲಾಗಿತ್ತು. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ತಿಂದಳು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನಲ್ಲಿ ನೋಡಿ ಒಂದು ಗ್ಲಾಸ್ ರವೆ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಗ್ಲಾಸ್ ರವೆ ಅಂತಂದರೆ ಯಾವ ರವೆ ಅಂದ್ಕೊಂಡಿದ್ದೀರಾ? ಅದೇ ದಪ್ಪ ರವೆ ಬರುತ್ತೆ ಗೊತ್ತಾ, ಈ ಬನ್ಸಿನ ರವೆ ಅಂತ ಹೇಳ್ತಾರೆ ನೋಡಿದ್ದೀರಾ? ಅದು ಆ ಬನ್ಸಿನ ರವೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ಇದನ್ನು ನನ್ನ ಮಗಳು ಸಡನ್ನಾಗಿ ಕೇಳಿಬಿಟ್ಲು, ಮಮ್ಮಿ ಮಾಡಿಕೊಡು ಮಾಡಿಕೊಡು ಕೇಸರಿ ಬಾತು ಅಂತ. ಬಟ್ ಇನ್ನು ಮಕ್ಕಳು ಹೇಳಿದ್ಮೇಲೆ ಮಾಡಿಕೊಡದೆ ಇರೋಕ್ಕಾಗುತ್ತಾ? ನೆಕ್ಸ್ಟು ಈ ಕಡೆ ನೋಡಿ, ಒಂದು ಗ್ಲಾಸ್ ರವೆಗೆ ನಾನು ಈ ಕಡೆ ಒಂದು ಒಂದು ಉಂಡೆ ಬೆಲ್ಲ ಎತ್ಕೊಂಡಿದ್ದೀನಿ. ಇಟ್ಕೊಂಡು ಇದಕ್ಕೆ ನೋಡಿ ಪಾಕ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಡ್ರೈ ಫ್ರೂಟ್ಸ್ನೆಲ್ಲ ರೋಸ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಈ ಕಡೆ ನೋಡಿ ಗೋಡಂಬಿ ಹಾಗೆ ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೈ ಮಾಡ್ಕೊತಾ ಇದ್ದೀನಿ ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಮಾಡಿಕೊಂಡು ಇದೆರಡು ಫ್ರೈ ಆದಮೇಲೆ ನೆಕ್ಸ್ಟು ನಾವು ಇದಕ್ಕೆ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ಳೋಣ. ಮುಂಚೆನೇ ಆ್ಯಡ್ ಮಾಡಿಬಿಟ್ರೆ ಏನಾಗೋಗುತ್ತೆ, ದ್ರಾಕ್ಷಿ ಸೀದೋಗುತ್ತೆ. ಸೊ ಹಾಗಾಗಿ ಸೊ ಹಾಗಾಗಿ ನಾನು ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಫ್ರೈ ಆದಮೇಲೆ ನಾವಿಲ್ಲಿ ಏನು ಪಾಕ ಮಾಡಿ ಇಟ್ಕೊಂಡಿದ್ದೀವಿ ಆ ಪಾಕನ ಆ್ಯಡ್ ಮಾಡೋಕ್ಕೂ ಮುಂಚೆ ಒಂದು ಗ್ಲಾಸ್ ನೀರು ಹಾಕ್ಕೊಂಬಿಡೋಣ ಈ ಕೇಸರಿ ಬಾತ್ಗೆ. ನಂತರ ನಾವು ಆ ಪಾಕನ ಆ್ಯಡ್ ಮಾಡ್ಕೊಳ್ಳೋಣ. ಯೂಶ್ವಲಿ ನಮ್ಮನೇಲಿ ಆಲ್ಮೋಸ್ಟ್ ನಾವು ಮಾಡೋದು ಬೆಲ್ಲದಿಂದನೇ, ಸಕ್ಕರೆ ಯೂಸ್ ಮಾಡೋಕ್ಕೋಗಲ್ಲ. ಹಾಗೆ ನೋಡಿ ಇಲ್ಲಿ ಒಂದು ಎರಡು ಏಲಕ್ಕಿ ಹಾಗೆ ಒಂದೆರಡು ಲವಂಗ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಮೇಯ್ನ್ ಥಿಂಗ್ ಏನಂತಂದರೆ ಒಂದು ಪಿಂಚ್ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಮೇಯ್ನ್ ಥಿಂಗ್ ಇದು ಸ್ವೀಟ್ಗಳಿಗೆ ಉಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಉಪ್ಪು ಅಂದರೆ ಜಸ್ಟ್ ಒನ್ ಪಿಂಚ್ ಅಷ್ಟೇ. ಆಮೇಲೆ ನೋಡಿ ನಾನು ಏನು ಹುರಿದಿಟ್ಕೊಂಡಿದ್ದೀನಿ ತುಪ್ಪದಲ್ಲಿ ರವೆನ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಆ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆ ನೀರೆಲ್ಲ ಎಷ್ಟು ಅಬ್ಸರ್ವ್ ಮಾಡ್ಕೊಂಡಿದೆ, ಆ ರವೆ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ನೋಡಿ, ನೀರೆಲ್ಲ ಎಳ್ಕೊಂಬಿಟ್ಟಿದೆ ರವೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಯಾವತ್ತೇ ಆಗಲಿ ಫಸ್ಟು ನಾವು ನೀರಲ್ಲಿ ಫಸ್ಟು ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಅಂದರೆ I mean ಇದು ಶುಗರೇ ಆಗಲಿ ಬೆಲ್ಲನೇ ಆಗಲಿ ಮುಂಚೆನೇ ಆ್ಯಡ್ ಮಾಡಬಾರ್ದು. ಆ್ಯಡ್ ಮಾಡಿದ್ರೆ ಏನಾಗುತ್ತೆ, ಸರಿಯಾಗಿ ಬೇಯಲ್ಲ ರವೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಬೆಲ್ಲ ಪಾಕ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಆ ಬೆಲ್ಲ ಎಲ್ಲ ಅಬ್ಸರ್ವ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಕಲರಾಗಿ. ನಾನೇನು ಫುಡ್ ಕಲರ್ ಕೂಡ ಆ್ಯಡ್ ಮಾಡಿಲ್ಲ, ಕೇಸರಿ ಕೂಡ ಆ್ಯಡ್ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈ ಹಂತದಲ್ಲಿ ನಾವೇನು ಮಾಡೋಣ, ತುಪ್ಪ ಆ್ಯಡ್ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾನು ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಲ್ವಾ, ಕಲರ್ ಕೂಡ ಹಾಕ್ದಿರ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈಗ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ನೋಡಿ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ವಾವ್, ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ ಕೇಸರಿ ಬಾತ್. ಯಾವಾಗ ಯಾವಾಗ ತಿನ್ನೋಣ ಅಂತ ಅನಿಸ್ಬೇಕು, ಅಷ್ಟು ಸಖತ್ತಾಗಿರುತ್ತೆ ಈ ಕೇಸರಿ ಬಾತ್. ಒಮ್ಮೆ ನೀವು ಟ್ರೈ ಮಾಡಿ, ಮಿಸ್ ಮಾಡ್ದಿರಾ, ತುಂಬ ಚೆನ್ನಾಗಿರುತ್ತೆ. ಚಿರೋಟಿ ರವೆಯಲ್ಲಿ ಮತ್ತು ಮೀಡಿಯಮ್ ರವೆಯಲ್ಲಿ ಮಾಡ್ತಾರೆ, ಬಟ್ ಈ ದಪ್ಪ ರವೆಯಲ್ಲಿ ಮಾಡಿ ನೋಡಿ, ನಿಮಗೆ ಎಗುಟು ಹೊಡಿಯಲ್ಲ, ಮತ್ತೆ ತಿನ್ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಆ ರೀತಿ ಚೆನ್ನಾಗಿರುತ್ತೆ. ನಾವು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಬಿಡೋಣ. ನೋಡಿ ಈ ಕಡೆ ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ದೀನಿ. ನೋಡಿ ಆ ಟೆಕ್ಸ್ಚರು ಎಷ್ಟು ಚೆನ್ನಾಗಿ ಬಂದಿದೆ. ಪ್ಲೀಸ್ ತಪ್ಪದೇ ಖಂಡಿತ ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಸಲ ಟ್ರೈ ಮಾಡಿ, ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ಇಷ್ಟೊತ್ತವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ thanks. ಹಾಗೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ guys. Thank you so much.